ಪ್ರಜ್ವಲ್ ರೇವಣ್ಣನ ಹಿಡ್ಕೊಂಡು ಬಂದು ಇವತ್ತು ಅವರಿಗೆ ಸೂಕ್ತವಾದ ಶಿಕ್ಷೆನ ಕಾನೂನು ರೀತಿಯಲ್ಲಿ ಕೊಡಿಸ್ಬೇಕೆಂಬುದಾಗಿ ನಾವೆಲ್ಲರೂ ಕೂಡ ಬೆಂಬಲಿಸ್ತಿದ್ದೀವಿ. ನಮಸ್ತೆ, ನಾನು ಅರಕಲಗೂಡು ತಾಲೂಕು ಛಲವಾದಿ ಮಹಾಸಭಾದ ಉಪಾಧ್ಯಕ್ಷ AV Lingaraj ಅಂತ ಮಾತಾಡೋದು. ನಾವಿವತ್ತು ಈ ಪ್ರೆಸ್ ಮೀಟಿಂಗ್ ಬಂದಿರೋ ಕಾರಣ ಏನಪ್ಪ ಅಂತ ಅಂದರೆ, ಈ ಕರ್ನಾಟಕ ರಾಜ್ಯ ಜನಪರ ಚಳವಳಿ ಒಕ್ಕೂಟ ನಮ್ಮೆಲ್ಲರ ಹೋರಾಟದ ನಡೆಗೆ ಹಾಸನದ ಕಡೆಗೆ ಎಂಬುವ ಬೃಹತ್ ಪ್ರತಿಭಟನಾ ಮೆರವಣಿಗೆ, ಅದೇ ರೀತಿ ಬೃಹತ್ ಬಹಿರಂಗ ಸಭೆ ಹಾಸನದಲ್ಲಿ ಇದೇ ಮೇ ತಿಂಗಳು 30ನೇ ತಾರೀಕು ಇರೋದ್ರಿಂದ ನಾವಿವತ್ತು ಈ ಪ್ರೆಸ್ ಮೀಟ್ ಮಾಡಬೇಕಾಗಿದೆ. ಈ ಮಾಡ್ತಿರುವಂಥ ಬಹಿರಂಗ ಸಭೆಗೆ, ಬಹಿರಂಗ ಚಳವಳಿಗೆ ನಮ್ಮೆಲ್ಲರ ಇಲ್ಲಿ ಅರಕಲಗೂಡು ತಾಲೂಕಿನ ಎಲ್ಲ ಸಂಘಟನೆಗಳ, ಎಲ್ಲ ಜನಪರ ಸಂಘಟನೆಗಳ, ದಲಿತ ಸಂಘಟನೆಗಳ, ಎಲ್ಲ ಮಹಿಳಾ ಸಂಘಟನೆಗಳ ಎಲ್ಲರದ್ದು ಕೂಡ ಬೆಂಬಲ ಇದೆ. ಇವತ್ತು ಏನು ಈ ವಿಕೃತಕಾಮಿ ಪ್ರಜ್ವಲ್ ರೇವಣ್ಣ ಅವರು ಇವತ್ತು ದೇಶ ದೇಶಗಳಿಗೆ ಹೋಗಿದ್ದಾರೆ. ಅವ್ರನ್ನ ಹಿಡ್ಕೊಬರೋಂಥ ಅನುಕೂಲತೆಗಳು ಇದ್ರೂ ಕೂಡ ಅವ್ರನ್ನ ಇವತ್ತು ಅವರ ಪಾಸ್ಪೋರ್ಟ್ನ ಅವ್ರು ರದ್ದು ಮಾಡಿ ಇವತ್ತು ಆರಾಮಾಗಿ ಅರೆಸ್ಟ್ ಮಾಡ್ಕೊ ಬರ್ಬೋದು. ಆದರೂ ಕೂಡ ಅವ್ರನ್ನ ತಪ್ಪಿಸ್ಕೊಳ್ಳಿಕ್ಕೆ ಬೆಂಬಲ ಕೊಡ್ತಿರುವಂಥ ಈ ಕೇಂದ್ರ ಸರ್ಕಾರ ಇವತ್ತು ಎಲ್ಲವನ್ನು ಬಿಟ್ಟು ಇವತ್ತು ಮಹಿಳೆಯರಿಗಾಗಿರುವಂಥ ಅನ್ಯಾಯವನ್ನ ಅವ್ರನ್ನ ಗಮನಿಸಿ ಪ್ರಜ್ವಲ್ ರೇವಣ್ಣನ ಹಿಡ್ಕೊಂಡು ಬಂದು ಇವತ್ತು ಅವರಿಗೆ ಸೂಕ್ತವಾದ ಶಿಕ್ಷೆನ ಕಾನೂನು ರೀತಿಯಲ್ಲಿ ಕೊಡಿಸ್ಬೇಕೆಂಬುದಾಗಿ ನಾವೆಲ್ಲರೂ ಕೂಡ ಬೆಂಬಲಿಸ್ತಿದ್ದೀವಿ. ಹಾಸನದಲ್ಲಿ ಏನು ಈ ಬೃಹತ್ತಾದ ಹೋರಾಟ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜನಪರ ಸಂಘಟನೆಗಳು ಪ್ರತಿಯೊಬ್ಬರು ಸೇರಿ ಇವತ್ತು ಏನು 10ರಿಂದ 15 ಸಾವಿರ ಜನ ಸೇರಿ ಒಂದು ಕಡೆ ಇವತ್ತು ಹಾಸನದಲ್ಲಿ ನಾವೆಲ್ಲರೂ ಕೂಡ ಸ್ಟ್ರೈಕ್ ಮಾಡಲಿಕ್ಕೆ, ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಅದ್ರ ಒಳಗಡೆ ಇವತ್ತು ಏನು ಆ ಪ್ರಜ್ವಲ್ ರೇವಣ್ಣನ ಬೇಗ ಅರೆಸ್ಟ್ ಮಾಡಿ ಅವ್ರನ್ನ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಅವ್ರಿಗೆ ಮಹಿಳೆಯರಿಗೆ, ಸಂತ್ರಸ್ತರಿಗೆ ಏನೆಲ್ಲ ಅನ್ಯಾಯ ಆಗಿದೆಯೋ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇವತ್ತು ಸಂತ್ರಸ್ತೆಯರು ಹೋಗಿ ಕಾನೂನು ರೀತಿಯಲ್ಲಿ ಅವ್ರು ಕಂಪ್ಲೇಂಟ್ ಕೊಡೋಕ್ಕೂ ಆಯ್ತಿಲ್ಲ. ಅದಕ್ಕೆ ಬೇಕಾದಂಥ ವಿಶೇಷವಾದ ರೀತಿಯ ತನಿಖಾ ತಂಡವನ್ನು ರೂಪಿಸಬೇಕು. ಅವರಿಗೆ ಕಂಪ್ಲೇಂಟ್ ಕೊಡುವಾಗ ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನ ಒದಗಿಸ್ಕೊಡ್ಲಿಕ್ಕೆ, ಅವ್ರ ಗೌಪ್ಯತೆನ ಕಾಪಾಡಲಿಕ್ಕೆ ಇವತ್ತು ಸರ್ಕಾರ ಅದಕ್ಕೆಲ್ಲ ಏನೇನು ವ್ಯವಸ್ಥೆಗಳು ಬೇಕೋ ಆ ವ್ಯವಸ್ಥೆಗಳನ್ನ ಮಾಡಬೇಕು ಎಂಬುದಾಗಿ ನಾವು ಕೇಳ್ತಿದೀವಿ. ಇವತ್ತು ಏನಾಗಿದೆ, ಇವತ್ತು ನಮ್ಮ ದೇವೇಗೌಡರು ಇರ್ಬೋದು, ದೇವೇಗೌಡರು ಇವತ್ತು ತಮ್ಮ ಮೊಮ್ಮಗನ್ನ ಇವತ್ತು ಅವ್ರು ಏನೇ ಆಗಲಿ ಸಂಬಂಧನ ಹೊರತುಪಡಿಸಿ ರಾಜಕಾರಣವಾಗಿ ಈ ದೇಶದ ಜನತೆನ ಅವ್ರು ನೋಡಿ ಗಮನಿಸಿ ಇವತ್ತು ಅವ್ರ ಮೊಮ್ಮಗನ ಇವತ್ತು ಅವರೇ ಸರ್ಕಾರಕ್ಕೆ ಒತ್ತಾಯ ಮಾಡಿ ಅವ್ರ ಮಗನ ಅರೆಸ್ಟ್ ಮಾಡಿ ತರಿಸ್ಬೋದಾಗಿತ್ತು. ಆದ್ರೆ ಅವರು ಕೂಡ ಯಾಕೆ ಇವತ್ತು ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ಈ ತನಿಖೆ ನಡೆಸಿರೋ SITಗೆ ಇವತ್ತು ಎಲ್ಲರೂ ಕೂಡ, ಎಲ್ಲ ಪಕ್ಷದವರು ಕೂಡ, ಆ ಪಕ್ಷ ಈ ಪಕ್ಷ ಅಂದ್ರೆ ಎಲ್ಲರೂ ಸಪೋರ್ಟ್ ಮಾಡಿ ಇವತ್ತು ಪ್ರಜ್ವಲ್ ರೇವಣ್ಣನ ಇಟ್ಕೊಂಡು ಬಂದು ಕರೆತಂದು ಅವ್ರನ್ನ ನ್ಯಾಯಾಸನದ ಮುಂದೆ ನಿಲ್ಲಿಸಿ ಅವರಿಗೆ ಸೂಕ್ತವಾದ ಒಂದು ಶಿಕ್ಷಣ ಕೊಡಿಸ್ಬೇಕೆಂಬುದಾಗಿ ನಾವು ಕೇಳಲಿಕ್ಕಿದ್ದೀವಿ. ಇವತ್ತು ನಾವು ಅರ್ಕಲ್ಗೂಡಿನಿಂದ ಸುಮಾರು ಇಲ್ಲಿಂದ ಒಂದು 700ರಿಂದ 800 ಜನ ಇಲ್ಲಿಂದ ಹೊರಡಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಈ ರಾಜ್ಯದಾದ್ಯಂತ ಎಲ್ಲ ಜನ ಬರ್ತಿದ್ದಾರೆ. 10,000ದಿಂದ 15,000 ಜನ ಸೇರಿ ಈ ಬೃಹತ್ ಪ್ರತಿಭಟನೆ ಮಾಡ್ಬೇಕಂತಿದ್ದೀವಿ. ಇದಕ್ಕೆಲ್ಲರೂ ಕೂಡ ನಮ್ಮ ಬೆಂಬಲ ಇದೆ. ನಾವೆಲ್ಲರೂ ಕೂಡ ಅರಕಲಗೂಡು ತಾಲೂಕಿನಿಂದ ಜನಗಳನ್ನ ಹೊರಡಿಸ್ಕೊಂಡು ಹೋಗ್ತಾ ಇದೀವಿ.